ಹಾಯ್ ಸ್ನೇಹಿತರೆ, ನಮಸ್ಕಾರ. ಎಲ್ಲ ವಿಸ್ಮಯ ಚಾನಲ್ಗೆ ಸ್ವಾಗತ. ತಮ್ನೈಲ್ ನೋಡಿದ್ದೀರಾ, ಏನು ಅಂತ ನೀವು ತಿಳ್ಕೊಂಡಿರ್ತೀರಾ. ಅದೇ ಶನೇಶ್ವರನ ಹಿಮ್ಮುಖ ಚಲನೆ. ಶನೇಶ್ವರ 2025 ಯುಗಾದಿವರೆಗೂ ಎರಡು ರಾಶಿಗಳಲ್ಲಿ ತುಂಬ ಕಾಡಿದ್ರು, ತನ್ನದೇ ಸ್ವರಾಶಿಯಲ್ಲಿ. ಆದರೆ ರಾಶಿಯಿಂದ ರಾಶಿಗೆ ಪಲ್ಲಟ ಆದರು 2025 ಯುಗಾದಿ ಸಮಯಕ್ಕೆ. ಸೊ ಯುಗಾದಿಯಿಂದ ಕೆಲವು ರಾಶಿಗೆ ಬಿಡುಗಡೆ, ಕೆಲವು ರಾಶಿಗೆ ಸಂಕಷ್ಟ. ಅದು ನೀವು ರಾಶಿ ಭವಿಷ್ಯ ನೋಡಿ ತಿಳ್ಕೊಂಡಿರ್ತೀರ. ಆದರೆ ಇಲ್ಲಿ ಆಗ್ತಕ್ಕಂಥದ್ದು ಇಂಪಾರ್ಟೆಂಟ್ ಏನು ಅಂದರೆ, 2025 ಇದೇ ಜುಲೈ ಈ ತಿಂಗಳಿಂದ 13ನೇ ತಾರೀಕು, ನಿನ್ನೆ ಕಳೆದ 13ನೇ ತಾರೀಕಿಂದ ನವಂಬರು 28ನೇ ತಾರೀಕುವರೆಗೂ ಶನೇಶ್ವರ ಹಿಮ್ಮುಖ ಚಲನೆಯಲ್ಲಿ ನಡೀತಾರೆ. ಇದೇನು ಹಿಮ್ಮುಖ ಚಲನೆ ಆದರೆ ಇವನ್ಗೇನು ಅಂತ ನೀವು ಅನ್ಕೋಬೋದು. ಆದರೆ ಇಲ್ಲಿ ವಿಶೇಷ ಮತ್ತು ವಿಕೃತಿ ಎರಡೂ ಅದೇ. ಉದಾಹರಣೆ ಕೊಡ್ತಾ ಇದ್ದೀನಿ. ಪೊಲೀಸ್ನವರು ಒಬ್ಬ ಕಳ್ಳನ ಮನೆಯ ಸರ್ಚ್ ಮಾಡೋದಕ್ಕೆ ಮನೆ ನೋಡ್ಕೊಂಡು ಹೋಗ್ತಾರೆ. ಸೊ ಕಳ್ಳ ಎಲ್ಲೋ ಬಚ್ಚಿಕೊಂಡಿರ್ತಾನೆ ಮನೆಯೊಳಗೆ, ಎಲ್ಲೋ ಸೌಂಡ್ ಕೇಳಿಸಲ್ಲ, ಸೇಫಾಗಿ ಇಲ್ಲ ಅನ್ಕೋ ಹೋಗ್ತಾರೆ. ಅದೇ ಒಂಚೂರು ಸೌಂಡ್ ಬಂದರೆ ಮತ್ತೆ ಬಂದು ಪೊಲೀಸ್ನವರು ಅದೇ ಮನೆ ಚೆಕ್ ಮಾಡಿದಾಗ ಕಳ್ಳ ಸಿಕ್ಕಾಕೊಬಿಡ್ತಾನೆ. ಅಂದರೆ ಸರ್ಚ್ ಮಾಡ್ಕೊಂಡು ಹೋಗಿ ಮತ್ತೆ ಹಿಮ್ಮುಖವಾಗಿ ಬಂದು ಮತ್ತೆ ಸರ್ಚ್ ಮಾಡಿದ್ಕೆ ಕಳ್ಳ ಸಿಕ್ಕಾಕಂಡ, ಅವನಿಗೆ ಶಿಕ್ಷೆ ಆಯಿತು. ಸೊ ಇದನ್ನು ಅರ್ಥ ಮಾಡ್ಕೊಳ್ಳಿ. ಶನೇಶ್ವರ ಕೆಲವು ರಾಶಿಯಿಂದ ಬಿಡುಗಡೆ ಆಗಿ ಹೋಗಿದ್ದವರು. ಸೊ ಒಂಟೆ ಹೋದ್ರು ನಮಗೆ ಸ್ವತಂತ್ರ ಸಿಕ್ತು ಅಂತ ಖುಷಿಯಾಗಿರ್ತೀವಿ. ಆದರೆ ಈ ಹಿಮ್ಮುಖ ಚಲನೆ ಏನು ಅರ್ಥ ತಿಳಿಸ್ತಿದೆ ಅಂತ ನೀವು ತಿಳ್ಕೊಂಡ್ರಿ ಅನ್ಸತ್ತೆ. ಹೋದ್ಮೇಲೆ ಇವ್ರು, ನಾನು ಹೋದ್ಮೇಲೆ ಇವ್ರು ಹೇಗಿದ್ದಾರೆ, ನಾನು ಇಷ್ಟು ವರ್ಷ ನಾನು ಪಾಠ ಕಲಿಸ್ದೆ, ನೋವು, ಕಷ್ಟ, ಸಂಕಷ್ಟ, ದುಃಖ, ಸಂಬಂಧಗಳಿಗೆ ಬಿರುಕು, ಪ್ರತಿಯೊಂದರಲ್ಲೂ ನಷ್ಟ ಕೊಟ್ಟು ಸನ್ಮಾರ್ಗನ ತಂದು ಈಗ ಒಳ್ಳೆ ಸ್ಟೆಪ್ಗೆ ತಂದಿಟ್ಟು ಇವ್ರು ಮುಂದಕ್ಕೆ ಹೋಗ್ಲಿ ಅಂದ್ಬಿಟ್ಟು ಬಿಟ್ಬಿಟ್ಟು ಹೋಗ್ತಾರೆ. ಒಂಟೆ ಹೋದ್ರು ಅಂದ್ಬಿಟ್ಟು ಜಾತಕದಲ್ಲೆಲ್ಲ ತಿಳ್ಕೊಂಡು ಖುಷಿ ಆಗ್ತೀವಿ. ಆದ್ರೆ ಖುಷಿ ಆಗ್ಬೇಡಿ. ಹಿಮ್ಮುಖ ಚಲನೆ ಹೋದ್ಮೇಲೆ ಮತ್ತೆ ಹಿಂದೆ ತಿರುಗಿ ನೋಡ್ತಾ ಇರೋದು, ಹಿಂತಿರುಗಿ ನೋಡೋದು, ಅದನ್ನೇ ಹಿಮ್ಮುಖ ಚಲನೆ ಅಂತ ಅಂತಾರೆ. ಸ್ವಾಮಿ ರಾಶಿಯಿಂದ ಹೋದ್ಮೇಲೂ ಈ ವ್ಯಕ್ತಿಯ ಬದಲಾವಣೆ ಆಗಿದ್ಯಾ ಇಲ್ವಾ ಅಂತ ಒಮ್ಮೆ ಪರೀಕ್ಷೆ ಮಾಡೋಕ್ಕೆ ದೂರ ಹೋಗಿ ಮತ್ತೆ ಹಿಂದಿರುಗಿ ನೋಡ್ತಾ ಇರ್ತಾರೆ ಸ್ವಾಮಿ. ಅದನ್ನ ಹಿಮ್ಮುಖ ಚಲನೆ ಅಂತ ಕರೀತಾರೆ. ಸೊ ಅವಾಗಲೇ ಪೊಲೀಸ್ನವ್ರಿಗೆ ಹೇಳ್ದೆ, ಒಂದ್ಸರಿ ಚೆಕ್ ಮಾಡಿದಾಗ ಸಿಕ್ಕಾಕೊಂಡಿಲ್ಲ, ಎರಡನೇ ಸರಿ ವೆರಿಫಿಕೇಶನ್ ಮಾಡಿದಾಗ ತಗಲಾಕೊಂಡ ಅನ್ನುವಂಗೆ ಶನಿದೇವರು ಅವನಿಗೆ ಕೆಲವರು ಎದುರುಕೊಂಡು ಒಳ್ಳೆ ದಾರಿಲಿ ಹೋಗಿ ರಾಶಿನ ಕಳೆದ ಮೇಲೆ ಮತ್ತೆ ಬರಲ್ಲ ಅಂದ್ಬಿಟ್ಟು ಅವರವರ ಆಟಗಳ ಆಡಕ್ಕೆ ಶುರು ಮಾಡ್ತಾರೆ. ಅದರಿಂದ ಸ್ವಾಮಿ ದೂರ ಹೋಗಿ ಮತ್ತೆ ಹಿಮ್ಮುಖ ಚಲನೆನ ಪ್ರವೇಶ ಮಾಡ್ತಾರೆ. ಹಿಂದಿರುಗಿ ಅವನು ಏನ್ ಮಾಡ್ತಾನೆ ಅಂತ ನೋಡ್ತಾ ಇರ್ತಾರೆ. ಆ ಟೈಮಲ್ಲಿ ನಾವು ಏನಾದ್ರೂ ಒಳ್ಳೆ ಕಾರ್ಯಗಳ ಮಾಡಿದ್ರೆ ಇನ್ನಷ್ಟು ಸುಖ ಸೌಲಭ್ಯ, ಆರೋಗ್ಯ, ಆಯಸ್ಸು ಕೊಟ್ಟು, ಸಮೃದ್ಧಿ ಕೊಟ್ಟು ಮುಂದಕ್ಕೆ ಹೋಗ್ತಾರೆ ಇನ್ನು 30 ವರ್ಷದವರೆಗೂ. ಅದೇ ಅವ್ರು ಹೊಂಟೋದ್ರು ಅಂತ ನಾವು ಆನಂದದಿಂದ ನಮ್ಮ ಕೃತ್ಯಗಳಲ್ಲಿ ಪಾಲಾಗಿ ಅದ್ರ ಜೊತೆ ನಡೆದ್ರೆ ನಾವು ಅದಕ್ಕೆ ತಕ್ಕಂತೆ ಇನ್ನಷ್ಟು ಶಿಕ್ಷೆಗಳನ್ನ ಕೊಡುವುದು ಅಲ್ಲದೆ ಮತ್ತೆ ನಮ್ಮ ಹಿಮ್ಮುಖ ಚಲನೆಯಿಂದ ವಾಪಸ್ ಬಂದು ಇನ್ನೊಂದು 7.5 ವರ್ಷ ಇದ್ರೂ ಇರ್ಬೋದು, ಇನ್ನೊಂದು 2.5 ವರ್ಷ ಇದ್ರೂ ಇರ್ಬೋದು, ಅಥವಾ ಗ್ರಾಚಾರ ಹೆಗ್ಲೇರಿಸ್ಬಿಟ್ಟು ಮುಂದಕ್ಕೆ ಹೋದ್ರೂ ಹೋಗ್ಬೋದು. ಇಂಥ ಪರಿಸ್ಥಿತಿಗಳನ್ನ ಆ ಶನೇಶ್ವರ ಕೊಡ್ತಾನೆ. ಶನೇಶ್ವರ ಅಂದ್ರೆ ಯಾರು? ಕರ್ಮಗಳಿಗೆ ತಕ್ಕ ಫಲ ಕೊಡೋನು, ಅದಲ್ಲದೆ ಬೇರೆ ಏನು ಮಾಡುವುದಿಲ್ಲ. ನೀನು ಮಾಡಿದ್ದನ್ನ ನೀನೇ ಅನುಭವಿಸುವಂತಾನೆ ಹೊರತು ತಾನಾಗಿ ಎಕ್ಸ್ಟ್ರಾ ಏನೂ ಕೊಡುವುದಿಲ್ಲ. ಕೆಲವು ದೇವತೆಗಳು ನೀನ್ ಮಾಡಿದ್ದಕ್ಕೆ ತಕೋವಂತ ಶಾಪ ಕೊಡ್ತಾರೆ, ಆದ್ರೆ ಇವಂದಲ್ಲ. ನೀನ್ ಪೂರ್ವ ಜನ್ಮದಲ್ಲಿ ಮಾಡಿದ ಕರ್ಮವನ್ನ ಈ ಜನ್ಮದಲ್ಲಿ ತೀರ್ಸ್ಕೋ, ಈ ಜನ್ಮದಲ್ಲೂ ನೀನ್ ತೀರಿಸ್ತಾ ಇದ್ರೆ ಮುಂದಿನ ಜನ್ಮದಲ್ಲಾದ್ರೂ ತೀರ್ಸ್ಕೋ, ಆ ಜನ್ಮದಲ್ಲೂ ತೀರಲಾಗದೆ ಇದ್ರೆ ಮತ್ತೆ ನಿನ್ಗೆ ಜನ್ಮ ಕೊಡ್ತೀನಿ, ಮುಂದೊಂದು ಜನ್ಮದಲ್ಲಿ ತೀರ್ಸ್ಕೋ. ನೀನು ಕರ್ಮವನ್ನು ಕಳೆದುಕೊಳ್ಳದೆ ನಿನಗೆ ಸಾವಿನ ಕೊನೆಯೂ ಇಲ್ಲ, ಅಂತ್ಯವೂ ಇಲ್ಲ, ಮೋಕ್ಷವೂ ಇಲ್ಲ. ನಿನ್ನ ಆತ್ಮಕ್ಕೆ ಸದಾ ಮುಂದುವರಿಯುವ ಆ ದಿನ ಕೊಡ್ತಾನೇ ಇರ್ತೀನಿ ಅಂತ ಹೇಳ್ತಕ್ಕಂಥ ದೇವರು. ತಾನು ಮಾಡಿದ ಶಿಕ್ಷೆ ಎಲ್ಲರಿಗೂ ಅನ್ವಯ ಆಗ್ತದೆ ಆ ಶನಿದೇವ್ರದು. ನೀವೇನ್ ಮಾಡ್ತೀರೋ ಅದನ್ನೇ ನಿಮ್ಗೆ ಕೊಡ್ತಾನೆ. ಇವತ್ತು ಒಬ್ಬಂಗೆ ಕಲ್ಲೆಸೆದ್ರೆ ಮತ್ತೆ ಇನ್ನೊಬ್ಬ ನಿನ್ ಮೇಲೆ ಕಲ್ಲೆಸೆಯುತ್ತಾನೆ. ಇದೇ ಆ ಶನೇಶ್ವರನ ರಾಶಿ ಚಕ್ರದ ಪ್ರಭಾವ. ಈ ಪ್ರಪಂಚದಲ್ಲಿ ನಾವು ಗೊಂಬೆಗಳಷ್ಟೇ. ದೇವರಿಲ್ಲ ಅಂತ ನಾವ್ ಹೇಗ್ ಬದುಕಿದ್ರೂ ನಮ್ಗೆ ಗೊತ್ತಿಲ್ಲದೆ ಅಗೋಚರ ಶಕ್ತಿ ನಮ್ಮನ್ನ ಎಡ್ಗಿ ಎಡ್ಗಿ ಬೀಳಿಸ್ತಾನೆ ಹೋಗ್ತದೆ. ಅದಕ್ಕೆ ನಾವು ಕಿವಿ ಕೊಡ್ಲೇಬೇಕು ಹೊರತು ನಾನಲ್ಲ, ನನಗೆ ಆ ದೇವರಿಲ್ಲ, ನಾನೇ ಎಲ್ಲ ಮೀಸೆ ತಿರುಗಿದ್ರೆ ನೆಲ ಕಚ್ಚೋದಂತೂ 100ಕ್ಕೆ 100 ಖಚಿತ. ಹಿಮ್ಮುಖ ಚಲನೆ ಎಷ್ಟು ಡೇಂಜರ್ ಅಂತ ನೀವು ತಿಳ್ಕೊಂಡ್ರಿ. ರಾಶಿಲಿದ್ದಾಗ ಎಷ್ಟು ಕಷ್ಟ ಕೊಡ್ತಾನೋ ಹಿಮ್ಮುಖ ಚಲನೆಯಲ್ಲೂ ಅಷ್ಟೇ ಕಷ್ಟ ಇದ್ದೇ ಇರ್ತದೆ. ಬಿಡುಗಡೆ ಆಯ್ತು ಅಂತ ತಿಳ್ಕೊಬೇಡಿ. ಮನುಷ್ಯನ ರಾಶಿಚಕ್ರದಿಂದ ಶನೇಶ್ವರ ಬಿಡುಗಡೆ ಆದ್ರೆ ಮನುಷ್ಯನಿಗೆ ಸಾವು ಕಟ್ಟಿಟ್ಟ ಬುತ್ತಿ. ಅದಕ್ಕೆ ಶನಿಯ ಪ್ರಭಾವ ಜೀವನ ಪೂರ್ತಿ ಮನುಷ್ಯನ ಮೇಲೆ ಇರ್ತದೆ. ಅದರಿಂದಲೇ ಕಷ್ಟ ಸುಖಗಳು ಏರಿಳಿತ ಆಗ್ತಾ ಇರುತ್ತೆ. ಅವನ ದೃಷ್ಟಿಯಲ್ಲಿ ಒಳ್ಳೇದು ಇರ್ತದೆ, ಕೆಟ್ಟದು ಇರ್ತದೆ. ಕೆಟ್ಟ ಕಾರ್ಯ ಮಾಡಿದ್ರೆ ಕೆಟ್ಟದನ್ನೇ ಕೊಡ್ತಾನೆ, ಒಳ್ಳೆ ಕಾರ್ಯ ಮಾಡಿದ್ರೆ ಒಳ್ಳೆದನ್ನೇ ಕೊಡ್ತಾನೆ. ಅಂತ ಶನಿ ಪರಮಾತ್ಮ ಇಡೀ ನವಗ್ರಹಗಳಲ್ಲಿ ಮಹಾ ಚೈತನ್ಯ ಹೊಂದಿರತಕ್ಕಂಥ ಸ್ವಾಮಿ ಇವನು. ತಂದೆ ಅಗ್ರಗಣ್ಯ ಸ್ಥಾನ ಹೊಂದಿರಬಹುದು ಸೂರ್ಯದೇವರು, ಆದ್ರೂ ವಿಶಿಷ್ಟವಾದ ಗ್ರಹ, ವಿಶಿಷ್ಟವಾದ ಶನೇಶ್ವರ ದೇವರು ಇವನು. ವಿಶಿಷ್ಟ ಶಕ್ತಿಗಳನ್ನ ಬಲ್ಲವನು. ಈ ತ್ರಿಮೂರ್ತಿಗಳ ನಂತರ ನಾಲ್ಕನೇ ಶಕ್ತಿ ಕಾಣದಿರುವಂತ ಶಕ್ತಿಯೇ ಈ ಶನೇಶ್ವರ. ಅವನಿಗೆ ಜಾತಿ ಧರ್ಮ ಅನ್ನೋದು ಯಾವುದೂ ಇಲ್ಲ.
ಮನುಷ್ಯರೇ ಆಗಲಿ ಪ್ರಾಣಿಗಳೇ ಆಗಲಿ ಎಲ್ಲರೂ ಸರಿ ಸಮಾನನೇ ಆಗಿರ್ತಾರೆ. ಅವರಿಗೆಲ್ಲ ಶಿಕ್ಷೆ ಕೊಡೋದು, ಸತ್ಯವನ್ನು ಅರಿವು ಮಾಡೋದು, ಸುಳ್ಳನ್ನು ಹೋಗಲಾಡಿಸುವುದು, ಅಧರ್ಮವನ್ನು ತುಳಿಯುವುದು, ನ್ಯಾಯ ಮಾರ್ಗದಲ್ಲೇ ಮನುಷ್ಯ ನಡೆಯಲು ಇಚ್ಛಿಸುವುದಷ್ಟೇ ಶನೇಶ್ವರನ ಗುರಿಯಾಗುತ್ತೆ. ಅದ್ರ ಜೊತೆಗೆ ಈ ಜಗತ್ತಿನ ಸತ್ಯ ಸುಳ್ಳು ಎರಡೂ ಇರ್ತದೆ. ಇಲ್ಲಿ ಸುಳ್ಳು ಜಾಸ್ತಿ ಆಗಬಾರ್ದು, ಈ ಕಡೆ ಸತ್ಯನೂ ಕೆಳಗಿಳಿಬಾರ್ದು. ಹಾಗೆ ಎರಡನ್ನೂ ಇನ್ಬ್ಯಾಲೆನ್ಸ್ ಮಾಡಿಕೊಂಡು ಮನುಷ್ಯ ಅವನ ಜೀವನವನ್ನು ಕಳೆಯುವಂತ ಆಶೀರ್ವಾದ ಮಾಡ್ಕೊಂಡು ಹೋಗ್ತಕ್ಕಂಥ ಸ್ವಾಮಿಯೇ ಈ ಶನೈಶ್ವರ. ಇವನ್ ಶನೇಶ್ವರನ ಶಾಂತಿ ಮಾಡುವುದು, ಅವನಿಗೆ ಏನನ್ನು ಕೊಟ್ಟರೆ ಶಾಂತಿ ಆಗ್ತಾನೆ, ಅವನಿಗೆ ಏನ್ ಮಾಡಿದ್ರೆ ಸ್ವಾಮಿ ಶಾಂತಿ ಆಗ್ತಾನೆ, ಆ ಸ್ವಾಮಿನ ಏನಂತ ಬೇಡಿದ್ರೆ ಪರಮಾತ್ಮ ಕರಗ್ತಾನೆ ಅಂತ ಅದ್ರ ಬಗ್ಗೆ ಏನಾದ್ರೂ ವಿಡಿಯೋ ಬೇಕು ಅಂದ್ರೆ, ಆ ಶನಿದೇವರ ದೋಷಗಳಿಂದ ಒದ್ದಾಡ್ತಾ ಇದ್ರೆ ಅವನು ಕರಗುವಂತ ಮಾರ್ಗಗಳು ಬೇಕು ಅಂದ್ರೆ, ನಿಮ್ಗೆ ಮತ್ತೊಂದು ವಿಡಿಯೋ ಬೇಕು ಅದ್ರ ಬಗ್ಗೆ ಅಂದ್ರೆ ಕಾಮೆಂಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು. ಈ ಮಾಹಿತಿ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತೊಬ್ಬರಿಗೂ ಉಪಯೋಗ ಆಗಲಿ.